ನಿಮಗೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ತಗೊಳ್ಬೇಕಾದ್ರೆ ಅವರು ಒಂದು ಅಪ್ಲಿಕೇಶನ್ ಫಾರ್ಮ್ ತಗೊಂಡು ಆ ಅಪ್ಲಿಕೇಶನ್ ಜೊತೆಯಲ್ಲಿ ಒಂದು ಅಗ್ರಿಮೆಂಟ್ ಫಾರ್ಮ್ ಅಂತ ಕೊಡಬೇಕು. ಹೊಸ ಕನೆಕ್ಷನ್ ಆದರೆ ಅಗ್ರಿಮೆಂಟ್ ಫಾರ್ಮ್ ಕೊಡಬೇಕು. ಎಕ್ಸಿಸ್ಟಿಂಗ್ ಕನೆಕ್ಷನ್ ಇದ್ದರೆ ಅದ್ರ ಜೊತೆಯಲ್ಲಿ ಅಗ್ರಿಮೆಂಟ್ ಫಾರ್ಮ್ ಜೊತೆಯಲ್ಲಿ ಇಂಡೆಮ್ನಿಟಿ ಬಾಂಡು ಇರುತ್ತೆ. ಈ ಇಂಡೆಮ್ನಿಟಿ ಬಾಂಡ್, ಅಗ್ರಿಮೆಂಟ್ ಫಾರ್ಮ್ ಎರಡು ಕೂಡ ₹200 stamp value ಇದು. ಈ ₹200 ಸ್ಟಾಂಪ್ ನೀವು ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಇಲ್ಲ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿ ₹200 ಕೊಟ್ಟರೆ ಅವರು ಸ್ಟಾಂಪ್ ಹಾಕಿ ಕೊಡ್ತಾರೆ. ನಮಗೆ ಗೊತ್ತಿರೋದು ಟೈಮಲ್ಲಿ 2014ರಲ್ಲಿ ಅದು ಫ್ರಾಂಕಿಂಗ್ ಮಿಷನ್ ಮೂಲಕ Karnataka State Licence Electrical Contractors Association ಅನ್ನೋರು ಲೈಸೆನ್ಸ್ ತಗೊಂಡು, ಎರಡು licence for agreement form, indemnity bond ಎರಡಕ್ಕೂ ಇವರೇ ಪ್ರಿಂಟ್ ಮಾಡಿ ಅಪ್ಲಿಕೇಶನ್ ಫಾರ್ಮ್ನ ಅದ್ರ ಮೇಲೆ ಇವರು ಸ್ಟಾಂಪ್ ಹಾಕಿ ಇದನ್ನು ಕೊಡ್ತಾ ಇದ್ರು, ಸೇಲ್ ಮಾಡ್ತಾ ಇದ್ದಾರೆ. ಅದು ಎಷ್ಟಕ್ಕೆ ಅಂದರೆ ಎಕ್ಸಾರ್ಬಿಟೆಂಟ್ ಪ್ರೈಸ್ಗೆ ಅಪ್ಲಿಕೇಶನ್ ಸೇಲ್ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೂ ಸ್ವಲ್ಪ ತನಿಖೆ ಮಾಡಿ ನೋಡುವಾಗ ಅದು ಆ ಅಗ್ರಿಮೆಂಟ್ ಫಾರ್ಮ್, ಇಂಡೆಮ್ನಿಟಿ ಬಾಂಡ್ ಈಸಿಯಾಗಿ ಡೂಪ್ಲಿಕೇಟ್ ಮಾಡ್ಬೋದು ಅಂತ ನಮಗೆ ಗೊತ್ತಾಯಿತು. ಸೊ ಎರಡೂ ಇಶ್ಯೂನ ನಾವು ಮೆಸ್ಕಾಮ್ಗೂ ಹೇಳಿದ್ವಿ, ಕೆಇಆರ್ಸಿಗೆ ಹೇಳಿದ್ವಿ, ಆಮೇಲೆ ISN Prasad ಅಂತ ಫೈನಾನ್ಸ್ ಸೆಕ್ರೆಟರಿ ಇದ್ರು, ಅವ್ರಿಗೂ ಹೇಳಿದ್ವಿ. ಆಮೇಲೆ ಅವರು IG registration ಸ್ಟಾಂಪ್ಸ್ಗೆ ಬರೆದ್ರು. ಇವಾಗ ನಮಗೆ ನಾವು ಕ್ಲಿಯರ್ ಆಗಿ ಅದರಲ್ಲಿ ಹೇಳಿದ್ವಿ, ಇವ್ರದ್ದು ವೈಲೇಷನ್ಸ್ ಏನು, ಸ್ಟಾಂಪ್ ಆಕ್ಟ್ ಅಲ್ಲಿ ಏನೇನು ಮಾಡಿದ್ದಾರೆ ಇವರು. Karnataka State Licence Electrical Contractors Association ಅಂತ ಅವರು ಈ ಅಪ್ಲಿಕೇಶನ್ ಫಾರ್ಮ್ಗೂ ಪ್ರಿಂಟ್ ಮಾಡಿ ಸೇಲ್ ಮಾಡೋಕ್ಕಾಗತ್ತಾ? ಯಾರು ಪರ್ಮಿಷನ್ ಕೊಟ್ಟಿದ್ದು? ಯಾರು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಗೊತ್ತಾಯಿತು. ಆಮೇಲೆ ನಾವು ಕಂಪ್ಲೇಂಟ್ ಕೊಟ್ವಿ IG registration ಸ್ಟಾಂಪ್ಸ್ಗೆ. IG registration stamps ಆವಾಗ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಅವ್ರ ಹತ್ರ ಎಲ್ಲ ಮಾಹಿತಿ ತಗೊಂಡ್ರು. ಆವಾಗ ಗೊತ್ತಾಯಿತು IG registration ಸ್ಟಾಂಪ್ಸ್ಗೆ ಇವರು ಬಂದು ಸುಳ್ಳು ಹೇಳಿ ನಮ್ಮ ಹತ್ರ ಒಂದು ಇದು ಲೈಸೆನ್ಸ್ ತಗೊಂಡಿದ್ದಾರೆ. ಆಮೇಲೆ ಸ್ಟಾಂಪ್ಸ್ ಆಕ್ಟ್ ಪ್ರಕಾರ ಇವರು ತುಂಬ ವೈಲೇಷನ್ಸ್ ಮಾಡಿದ್ದಾರೆ ಅಂತೆಲ್ಲ ಗೊತ್ತಾದ ಮೇಲೆ ಅವರೇ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಬಿಟ್ರು. ಆ ಸಮಯದಲ್ಲಿ ನಾನು ಹೇಳಿದ್ದೀನಿ, ಈ ಇಂಡೆಮ್ನಿಟಿ ಬಾಂಡ್ ₹200 ವ್ಯಾಲ್ಯೂಗೆ ಇತ್ತು, ಬಟ್ ಇವರು 100 ರುಪೀಸ್ಗೆ ಪ್ರಿಂಟ್ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ, ಇದರಿಂದ ಕೂಡ ತುಂಬ ಲಾಸ್ ಇದೆ. ಸೊ ಎಷ್ಟು ಲಾಸ್ ಇದೆ ಅಂತೆಲ್ಲ ಹೇಳಿ ನೀವೇ ತನಿಖೆ ಮಾಡಬೇಕು ಅಂತೆಲ್ಲ ಹೇಳಿ ಹೇಳಿದ ಮೇಲೆ ಅವರು ಆರ್ಡರ್ ಪಾಸ್ ಮಾಡಿದ್ರು ಆಗಸ್ಟ್ 2015ರಲ್ಲಿ. ಈ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ ಮೇಲೆ ಇವರು ಹೈಕೋರ್ಟ್ಗೆ ಹೋಗಿ ತಿರ್ಗಾ ಒಂದು ರಿಟ್ ಪಿಟಿಷನ್ ಫೈಲ್ ಮಾಡಿ ಒಂದು ಇಂಟ್ರೀಮ್ ಆರ್ಡರ್ ಮೂಲಕ ತಿರ್ಗಾ IG registration ನಂತರ IG registration ಅವ್ರಿಗೆ ಗೊತ್ತಿದೆ ಇದು ವೈಲೇಷನ್ ಆಗಿದೆ ಅಂತ. ಆವಾಗ ಕೂಡ IG registration ಅವರು ಬಂದು ಹೈಕೋರ್ಟ್ಗೆ ಈಸಿಯಾಗಿ ಹೇಳಿರ್ಬೋದು, ಈ ಥರ ವೈಲೇಷನ್ಸ್ ಆಗಿದೆ, ನಾವು ಅವ್ರಿಗೆ ರಿನ್ಯೂ ಮಾಡಿ ಕೊಡೋದಿಲ್ಲ ಅಂತ. ಬಟ್ ಯಾವ ಥರ ಅಬ್ಲಿಗೇಷನ್ ಇದೆ ಗೊತ್ತಿಲ್ಲ. ಆವಾಗ ಇರೋದು IG registration stamps ನನಗೆ ಫೋನ್ ಮಾಡಿ ಹೇಳ್ತಾರೆ, ನಮಗೆ ತುಂಬ ಪ್ರೆಷರ್ ಇದೆ, ನಾವು ರಿನ್ಯೂ ಮಾಡಿ ಕೊಡ್ತೀವಿ ಅಂತ ಹೇಳಿ ರಿನ್ಯೂ ಮಾಡಿ ಕೊಟ್ಬಿಟ್ರು.
2015ಗೆ ರಿನ್ಯೂ ಮಾಡಿ ಕೊಟ್ಟಿದ್ನ 2019 ತನಕ ವಿತೌಟ್ ಕೋರ್ಟ್ ಆರ್ಡರ್ ರಿನ್ಯೂ ಮಾಡಿ ಕೊಡ್ತಾ ಇದ್ರು. ಬಟ್ ಸೊ 2002 ಅಲ್ಲಿ ಕೊಟ್ಟಿದ್ದ ಲೈಸೆನ್ಸ್ 2015, 2019 ತನಕ ರಿನ್ಯೂ ಆಗಿ ಇದು ಡೂಪ್ಲಿಕೇಶನ್ ಆಗೋದಕ್ಕೆ ಸಾಧ್ಯ ಇದೆ ಅಂತ ಗೊತ್ತಾದ ಮೇಲೆ ಕೂಡ ಇವರು ಕೊಡ್ತಾ ಇದ್ರು ಅಂದ್ರೆ ಎಷ್ಟು ಲಾಸ್ ಆಗಿರಬೇಕು ಗೌರ್ಮೆಂಟ್ಗೆ.
ಸರ್, ಎಷ್ಟು ಕೋಟಿ ನೀವು ಆರೋಪ ಮಾಡ್ಬೋದು?
Sir, minimum.
ಇದು ನಮಗೆ ಗೊತ್ತಾಗಿ several hundreds and thousands of crores loss ಆಗಿದೆ ಸ್ಟೇಟ್ಗೆ. ಇದು 2015ಲ್ಲೇ ಇದನ್ನ ಕರೆಕ್ಟ್ ಆಕ್ಷನ್ ತಗೊಂಡಿದ್ರೆ ಆವಾಗ Bellary Association, Karnataka State Licence Electrical Contractors Association ಹೇಳಿದ ಪ್ರಕಾರ ಅದು ಟೆಹಲ್ಗಿ ತಮ್ಮವಾಗಿ ಇರ್ಬೋದು. ಇವಾಗ ನಾವು ನೋಡಿದ ಮೇಲೆ ಇದು ಟೆಹಲ್ಗಿ ಅಣ್ಣ ಅಣ್ಣ ಹೇಳಬಹುದು. ಖಂಡಿತ ಒಂದು ಇವಾಗ ಹೈಕೋರ್ಟ್ಗೆ ಇವಾಗ 24/10ಗೆ ಸ್ಟೇಟ್ ಗೌರ್ಮೆಂಟ್ ಎಲ್ಲ ಸಬ್ಮಿಟ್ ಮಾಡಬೇಕು. ಅಡ್ವೊಕೇಟ್ ಜನರಲ್ ಹೇಳಿದ್ದಾರೆ, ಸ್ಟೇಟ್ ಗೌರ್ಮೆಂಟ್ ಹತ್ರದಿಂದ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ನಮಗೆ ಸಬ್ಮಿಟ್ ಮಾಡಬೇಕು ಅಂತ. ಆವಾಗ ಅದು ಗೊತ್ತಾಗಿ ಹೈಕೋರ್ಟ್ ಬಂದು SIT form ಮಾಡಿ ತನಿಖೆ ಮಾಡಿದ್ರೆ ಆವಾಗ ಸತ್ಯ ಹೊರಗೆ ಬರುತ್ತೆ, ಇದು ಟೆಹಲ್ಗಿ ತಮ್ಮನ ಅಣ್ಣನ ಅಂತ.
ಸರ್, ಇದರಿಂದ ಯಾರಾದ್ರೂ ಒಬ್ಬ ವ್ಯಕ್ತಿ ಏನಾದ್ರು ಇದ್ದಾರಾ?
ಇದು ಕಮಿಟಿ, ಇವಾಗ Karnataka State Licence Electrical Contractors Association ಒಂದು ಕಮಿಟಿ ಫಾರ್ಮ್ ಆಗುತ್ತೆ ಪ್ರತಿಯೊಂದು ವರ್ಷ. ಆ ಕಮಿಟಿಗಳು ಕಮಿಟಿ ಅವ್ರಿಗೆ ಲಾಭ ಆಗುತ್ತೆ, ಅದರಿಂದ ಮಾಡ್ತಾ ಇದ್ದಾರೆ. ನೀವು Karnataka State Licence Electrical Contractors Association ಅನ್ನೋದು ಈ ಬರೀ ಫೇಕ್ ಸ್ಟಾಂಪ್ ಪೇಪರ್ಸ್ ಅಲ್ಲಿ ಮಾತ್ರ.
ಅಂದ್ರೆ ಈ ಕಮಿಟಿಯವರೇ ತಿಂದಿರೋದಾ ಇಷ್ಟು ಇಷ್ಟು ವರ್ಷಗಳ ಕಾಲ ದುಡ್ಡು?
ಯಾವುದು ಕಮಿಟಿಯ ತಿಂದೆ ಬೇಕಾದಷ್ಟು. ಇವಾಗ ರೀಸೆಂಟ್ ಆಗಿ 23 September 2022 ಮಂಗಳೂರಲ್ಲಿ ಬಂದು ಈ ಪ್ರೆಸೆಂಟ್ ಪ್ರೆಸಿಡೆಂಟ್ ರಮೇಶ್ ಅಂತ ಅವ್ರು ಬಂದು ಅಲ್ಲಿ Karnataka State Licence Electrical Contractors Association ಅವರಿಗೆ ಒಂದು ಮೀಟಿಂಗ್ ಮಾಡಿ ತಿಳಿಸುವಾಗ ಅದರಲ್ಲಿ ಹೇಳ್ತಾರೆ, 70 ದಿವಸದಲ್ಲಿ 2,35,000 ಕರಾರು ಪತ್ರಗಳು ನಾವು ಪ್ರಿಂಟ್ ಮಾಡಿದೀವಿ ಅಂತ.
ಅವೆಲ್ಲವೂ ಕೂಡ ನಕಲಿ ಆಗಿರ್ತವ?
ಅದರಲ್ಲಿ ಹೇಳ್ತಾ ಇದ್ದಾರೆ, ಇದನ್ನ ಯಾರು ಪೊಲಿಟಿಷಿಯನ್ ನಮಗೆ ಬಂದು IG registration ಹತ್ರ ಮಾತಾಡಿ ಅನುಕೂಲ ಮಾಡಿ ಕೊಟ್ಟರು ಅಂತ ಆ ವಿಡಿಯೋದಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ. ನನ್ನ ಹತ್ರ ವಿಡಿಯೋ ಇದೆ, ನಾನು ಬೇಕಾದ್ರೆ ನಿಮಗೆ ಕೊಡ್ತೀನಿ ಅದನ್ನ.
ತಾಲೂಕು ಸಮಿತಿಗಳಿರ್ಬೋದು ಕಾರ್ಯನಿರ್ವಹಿಸಕ್ಕೆ ಸಾಧ್ಯ ಅಂತ ನಿರ್ಧಾರವನ್ನು ಮಾಡಿ ನಾವು ಕರಾರು ಪತ್ರಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿದ್ವು. ಇವತ್ತಿನ IGR ಅವರನ್ನ ಭೇಟಿ ಮಾಡಿ, ಹಾಗೆ IGRಗೆ ಒಬ್ಬರು ಪ್ರಮುಖವಾದವರು ಇದ್ರು, ಅವ್ರ ಮುಖಾಂತರ ಏನು ನಮ್ಮ ಅವರು ರಾಮನಗರ DR ಆಗಿದ್ರು, ಇವತ್ತಿನ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರ ಮುಖಾಂತರ ಅವರಿಗೆ ಮನವಿಯನ್ನ ಸಲ್ಲಿಸಿ ಅವ್ರ ಮುಖಾಂತರ ಹೇಳಿಸಿ ನಮಗೆ ಕರಾರು ಪತ್ರಗಳನ್ನ ಕೊಡುವಂತ ಒಂದು ವ್ಯವಸ್ಥೆಯನ್ನ ಜಿಲ್ಲಾ ನೋಂದಣಿ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಕಳೆದ 70 ದಿನಗಳಲ್ಲಿ 2,35,000 ಕರಾರು ಪತ್ರಗಳನ್ನ ಇಡೀ ರಾಜ್ಯಾದ್ಯಂತ ಕೊಟ್ಟಿದ್ದೀವಿ. 2,35,000. ಹಿಂದೆ ಆ ಜಿಲ್ಲೆಗಳಿಗೆ 225 ರೂಪಾಯಿಗೆ ಅಗ್ರಿಮೆಂಟ್ ಅನ್ನ ಕೊಡ್ತಾ ಇದ್ರು ಕರಾರು ಪತ್ರಗಳನ್ನ. ನಾವು ಬೇಡ, 220 ರೂಪಾಯಿಗೆ ಕೊಡುವ.